ತಾಳ್ಮೆ ಅನ್ನೋದು ನಿಮ್ಮಲ್ಲಿ ತುಂಬಾ ಅದ್ಭುತವಾಗಿ ಕಾಣಿಸ್ತಿತ್ತು ಶಿಶಿರ್ ಅವರೇ. ಅದರಲ್ಲೂ ಮುಖ್ಯವಾಗಿ ಏನೇ ಒಂದು ಮಾತಾಡುವಾಗ್ಲೂ ಕೂಡ ಹಂಗೆ ಹಿಂಗೆ ಇರ್ತಿರ್ಲಿಲ್ಲ ನಿಮ್ಮಲ್ಲಿ.
ಹ್ಮ್ ಹ್ಮ್
ಮಾತನ್ನ ಅದನ್ನ ಅಚ್ಚುಕಟ್ಟಾಗಿ ಹೇಗೆ ಹೇಳ್ಬೇಕೋ ಹಾಗೆ ಹೇಳ್ತಾ ಇದ್ರಿ.
ಹ್ಮ್ ಹ್ಮ್
ಸೊ ಅದು ಆ ಗುಣದ ಬಗ್ಗೆ ಹೇಳಿ, ಅದು ಆಕ್ಚುಲಿ ತುಂಬಾ ಇಷ್ಟ ಆಗಿರೋದು, ಆ ತಾಳ್ಮೆ.
ಆ, ಆ ಒಂದು ಗುಣ ಬಂದಿರೋದು ಒಂದು ತಂದೆಯಿಂದ, ಮತ್ತೊಂದು ಈ ಹನ್ನೆರಡು ವರ್ಷದ ಜರ್ನಿ ಏನಿದೆ ಇಂಡಸ್ಟ್ರಿ ಕಲಿಸ್ಕೊಟ್ಟಂಥ ತುಂಬ ಮುಖ್ಯವಾದ ಪಾಠ ನನಗದು.
ಹ್ಮ್ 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 ಹ್ಮ್
ಎಲ್ಲೂ ತಾಳ್ಮೆನ ಕಳ್ಕೊಳ್ದಂಗೆ ಎದುರುಗಡೆ ಇರೋ ವ್ಯಕ್ತಿನ ತುಂಬ ರೆಸ್ಪೆಕ್ಟ್ ಮಾಡಿಕೊಂಡು ನಡ್ಕೊಳ್ಳೋವಂಥ ಒಂದು ವ್ಯಕ್ತಿತ್ವನ ನಾನು ತುಂಬ ಕಷ್ಟಪಟ್ಟು ಕಲ್ತ್ಕೊಂಡಿದ್ದೀನಿ. ಆ ವ್ಯಕ್ತಿತ್ವನ ನಂಗೆ ಬಿಟ್ಕೊಡೋದಕ್ಕೆ ಇಷ್ಟ ಇಲ್ಲ ಇನ್ನು ಯಾವತ್ತಿಗೂ ಅಷ್ಟೇ.
ಹ್ಮ್
ಈ ಶೋಗೆ ಮಾತ್ರ ಸೀಮಿತ ಅಲ್ಲ ಅದು, ನಾನು ರೂಢಿಸ್ಕೊಂಡ್ ಬಂದಿರೋದು ಅದೇ, ಇನ್ನು ಮುಂದಕ್ಕೆ ಪಾಲಿಸೋದು ಅದೇ.
ಹ್ಮ್
ಸೊ ಹಾಗಾಗಿ ಆ ವ್ಯಕ್ತಿತ್ವದ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ.
ಹ್ಮ್ ಹ್ಮ್
ಆ್ಯಂಡ್ ಅನವಶ್ಯಕ ಜಾಗಗಳಲ್ಲಿ ವಾಯ್ಸ್ ರೈಸ್ ಮಾಡಿ ಮಾತಾಡೋವಂಥ ವ್ಯಕ್ತಿ ನಾನು ಅಲ್ವೇ ಅಲ್ಲ.
ಹ್ಮ್
ಎಲ್ಲಿ ನನ್ನ ಬುಡಕ್ಕೆ ಬರ್ತಾ ಇದೆ, ಎಲ್ಲಿ ನನ್ನ ಬಗ್ಗೆ ತುಂಬ ಪರ್ಸ್ನಲ್ ಆಗಿ ಟಾಂಟ್ಗಳು ಬರ್ತಾ ಇದೆ, ಅಲ್ಲಿ ಯಾವತ್ತೂ ಯಾರನ್ನೂ ಬಿಟ್ಟಿಲ್ಲ.
ಹ್ಮ್
ಮಂಜು ಅವ್ರ ವಿಷಯದಲ್ಲಾಗಿರ್ಬೋದು, ಚೈತ್ರ ಅವ್ರ ವಿಷಯದಲ್ಲಾಗಿರ್ಬೋದು, ಈ ಎಲ್ಲ ವಿಷಯಗಳಲ್ಲಿ ನನಗೆ ಪರ್ಸ್ನಲ್ ಆಗಿ ಎಲ್ಲಿ ಟಾಂಟ್ ಆಗ್ತಾ ಇದೆ, ತುಂಬ ಎಲ್ಲಿ ಅತಿರೇಕಕ್ಕೆ ಹೋಗ್ತಾ ಇದೆ, ಅಲ್ಲಿ ಎಲ್ರಿಗೂ ಕ್ಲಾಸ್ ತೊಗೊಂಡಿದ್ದೀನಿ.
ಹ್ಮ್ ಹ್ಮ್
ಬಟ್ ಅದು ಬಿಟ್ಟು ಅದನ್ನು ಹೊರತುಪಡಿಸಿ ಅವಶ್ಯಕತೆ ಇಲ್ಲ.
ಹ್ಮ್ ಖಂಡಿತ. ಎಸ್, ಡಿಚ್ಚಿ ಫೈನಲ್ ಡಿಚ್ಚಿ, ಮಂಜು ಅವ್ರು ಕೊಟ್ಟಂತ ಡಿಚ್ಚಿ, ಇವೆಲ್ಲ ಹೇಗೆ ಅನ್ನಿಸ್ತು ನಿಮ್ಗೆ ಅಂತ ಹೇಳಿ.
ಹ್ಮ್
ಅದಾದ್ಮೇಲೆ ಹೊರಗೆ ಬರ್ತಾ ನೀವು ಒಂದು ಮಾತು ಹೇಳ್ಬಿಟ್ಟು ಬಂದ್ರಿ, ನಾನು ಇದನ್ನ ಇಲ್ಲೇ ಬಿಟ್ಟು ಬರ್ತೀನಿ, ನಾನು ಅವ್ರನ್ನ ಹಗ್ ಮಾಡ್ಬಿಟ್ಟು ಬರ್ತೀರಾ, ಅದೆಲ್ಲವೂ ಕೂಡ ನಿಮ್ಮ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುತ್ತೆ.
ಹ್ಮ್ ಹೌದು.
ಆ ಡಿಚ್ಚಿ ಕೊಟ್ಟಂತ ಸಂದರ್ಭದಲ್ಲಿ ಅವ್ರು ಕೊಟ್ಟಂತ ಎಕ್ಸಾಂಪಲ್ಗಳನ್ನ ಆ ಕ್ಷಣದಲ್ಲಿ ಹೇಗೆ ಸ್ವೀಕರಿಸಿದ್ರಿ ನೀವು ಅಂತ?
ಹ್ಮ್ ತುಂಬ ನೋವಾಗ್ತಿತ್ತು. ಯಾಕಂದರೆ ಅವರು ತಗೊಂಡಂಥ ಕಾರಣಗಳು ಅಷ್ಟೊಂದು ಸಮಂಜಸವಾಗಿರಲಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಅಡುಗೆ ಮನೆ ಕಾರಣ ತಗೋತಾರೆ, ಆ್ಯಂಡ್ ಮುಜುಗರ ಅನ್ನೋ ಪದದ ಕಾರಣ ತಗೋತಾರೆ.
ಹ್ಮ್
ಆ ಮುಜುಗರ ಅನ್ನೋ ಪದದ ಕಾರಣ ತಗೊಂಡೇ ಎರಡು ವಾರದಿಂದ ನಾಮಿನೇಟ್ ಮಾಡ್ತಾ ಇದ್ದಾರೆ. ಸೊ ನನಗನ್ಸಿದ್ದು ಇವರಿಗೆ ಬೇರೆ ಕಾರಣಗಳು ಸಿಗ್ತಿಲ್ಲ, ಬೇರೆ ಕಾರಣಗಳು ಹೇಳಕ್ಕೆ ಸಿಗ್ತಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಎರಡು ವಾರ ನಾನು ನಾಮಿನೇಟ್ ಆಗಿರಲಿಲ್ಲ, ಆ ವಾರ ನಾಮಿನೇಟ್ ಆಗೋದು ಮಿಸ್ ಆಗಿತ್ತು.
ಹ್ಮ್
ಮತ್ತೆ ಇನ್ನು ಮಿಕ್ಕಿದ ವಾರಗಳಲ್ಲಿ ನಾಮಿನೇಟ್ ಮಾಡಬೇಕು ಅಂದಾಗ ಬರೀ ಅದೊಂದೇ ಕಾರಣ ತಗೋತಾ ಇದ್ರು.
ಹ್ಮ್
ವ್ಯಕ್ತಿನ ಚೂಸ್ ಮಾಡಿಕೊಂಡು ಕಾರಣಗಳನ್ನ ಹುಡುಕ್ತಿದ್ರ ಅನ್ನೋದು ಅನ್ಸಕ್ಕೆ ಶುರುವಾಯ್ತು ನನಗೆ.
ಹ್ಮ್ ಹ್ಮ್
ಆ್ಯಂಡ್ ಅಡುಗೆ ಮನೆ ವಿಚಾರ ಅಂತ ಬಂದಾಗ ಬಿಗ್ ಬಾಸ್ ಮನೆಯಲ್ಲಿ ಅಡುಗೆ ಮನೆ ಡಿಪಾರ್ಟ್ಮೆಂಟ್ ಎಂಥ ಕಷ್ಟ ಡಿಪಾರ್ಟ್ಮೆಂಟ್ ಅಂತ ನಮ್ಗಲ್ಲಿ ಜೀವಿಸಿರೋರಿಗೆ ಗೊತ್ತಿದೆ.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಕಸ ಗುಡಿಸಿ ಬಾತ್ರೂಮ್ ಕ್ಲೀನ್ ಮಾಡೋದು ಒನ್ ಅವರ್ ಒಂದೂವರೆ ಅವರಲ್ಲಿ ಆಗುವಂಥ ಕೆಲಸ. ಬಟ್ ಅಡುಗೆ ಮನೆ ಕೆಲಸ ಬೆಳಗ್ಗೆ ನಾವು ಎದ್ದಾಗಿಂದ ನಿಂತರೆ ರಾತ್ರಿ ಮಲಗೋವರೆಗೂ ಎಲ್ಲರೂ ಮಲಗಿ ಲೈಟ್ಸ್ ಆಫ್ ಆಗಿ ಎಲ್ಲರೂ ಮಲಗಿದ ಮೇಲೂ ನಾವು ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ತುಂಬ ಕಷ್ಟಕರವಾಗಿರುವಂಥ ಡಿಪಾರ್ಟ್ಮೆಂಟ್ ಅದು. ಆ್ಯಂಡ್ ಹನ್ನೆರಡು ಜನಕ್ಕೆ ಊಟ ಮಾಡಬೇಕು, ಇರೋ ಗ್ರಾಸರಿಲಿ ಮೇಂಟೈನ್ ಮಾಡಬೇಕು ಅಂದರೆ ಸುಲಭದ ಮಾತಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅದನ್ನು ತುಂಬ ಹತ್ತಿರದಿಂದ ನೋಡಿದಂಥ ವ್ಯಕ್ತಿ ಮಂಜಣ್ಣ.
ಹ್ಮ್ ಹ್ಮ್
ಅವರೇ ಆ ಮಾತುಗಳನ್ನ ಅನ್ಬಿಡ್ತಾರ, ನಾನು ಮಾಡ್ತಿದ್ದಂಥ ಅಡುಗೆನ ತಿಂದ್ಬಿಟ್ಟು ಸಕ್ಕದಾಗಿದೆ ಚಿನ್ನ ಅಂತ ಹೇಳಿದಂಥ ವ್ಯಕ್ತಿನ ಆ ಮಾತುಗಳನ್ನ ಅಂದ್ಬಿಡ್ತಾರ ಅಂತ ತುಂಬ ಬೇಜಾರಾಗಿತ್ತು.
ಹ್ಮ್
ಬಟ್ it's okay, ಎಷ್ಟೇ ಆದರೂ ಅಣ್ಣನ ಸ್ಥಾನದಲ್ಲಿ ಇರುವಂಥ ವ್ಯಕ್ತಿ, ವಯಸ್ಸಲ್ಲಿ ದೊಡ್ಡವರು, ಬಿಟ್ಬಿಡೋಣ, ಸಮಸ್ಯೆ ಇಲ್ಲ.
ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.